ಬನ್ನಿ ನೋಡೋಣ. ಭದ್ರಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನ ಹೊರಬಿಡಲಾಗ್ತಾ ಇದ್ದು Bhadravathi ಯಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಲಾಶಯದಿಂದ ನದಿಗೆ ನೀರು ಬಿಟ್ಟಿರುವ ಕಾರಣ ಪಟ್ಟಣದ ತಗ್ಗು ಪ್ರದೇಶದ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಈಗಾಗಲೇ ಹಲವು ಮನೆಗಳಿಗೆ ನೀರು ನುಗ್ಗಿದ್ದು ಕಾಳಜಿ ಕೇಂದ್ರಗಳಿಗೆ ನೂರಾರು ಜನರ ಸ್ಥಳಾಂತರ ಮಾಡಲಾಗಿದೆ. ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ನಿರಾಶ್ರಿತ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ಮುಂದಿನ 4 ತಿಂಗಳ ಒಳಗೆ ತಡೆಗೋಡೆ ನಿರ್ಮಿಸಲಾಗುವುದು ಎಂದು ಆಶ್ವಾಸನೆಯನ್ನ ನೀಡಿದ್ದಾರೆ. Bhadravati ಪಟ್ಟಣದ ಹೊಸ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಸೇತುವೆಯ ಮೇಲ್ಗಡೆ 2ರಿಂದ 3 ಅಡಿ ಎತ್ತರದಲ್ಲಿ ನೀರು ಹರಿತಾ ಇದ್ದು ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಸೇತುವೆಯ ಬಳಿಗೆ ಸಾರ್ವಜನಿಕರ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಬರೋಬ್ಬರಿ 62,000 ಕ್ಯೂಸೆಕ್ ನೀರು ಬಿಡ್ತಾ ಇರೋದಕ್ಕೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದ್ ವೇಳೆ ಹೊರಹರಿವಿನ ಪ್ರಮಾಣದಲ್ಲಿ ಏರಿಕೆ ಕಂಡು ಬಂದ್ರೆ ಮತ್ತಷ್ಟು ಪ್ರದೇಶಗಳಿಗೆ ನೀರು ನುಗ್ಗುವ ಸಾಧ್ಯತೆಗಳು ಇವೆ. ಈಗಾಗಲೇ ಬಿಎಚ್ ರಸ್ತೆಗೂ ಕೂಡ ನೀರು ನುಗ್ಗಿದ್ದು ಜನರಲ್ಲಿ ಆತಂಕ ಮನೆ ಮಾಡುವಂತೆ ಮಾಡಿದೆ.
ಈ ಬಾರಿ ಕೇವಲ ಒಂದು ತಿಂಗಳ ಮಳೆಗೆ ಭದ್ರಾ ಜಲಾಶಯ ಭರ್ತಿಯಾಗಿದೆ. ಬರೋಬ್ಬರಿ 62,000 ಕ್ಯೂಸೆಕ್ನಷ್ಟು ನೀರನ್ನ ಭದ್ರಾ ಜಲಾಶಯದಿಂದ ನದಿಗೆ ಹರಿಸಲಾಗ್ತಾ ಇದೆ. ಇದರ ನೇರ ಪರಿಣಾಮವಾಗ್ತಾ ಇರುವಂತದ್ದು Bhadravati ನಗರಕ್ಕೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಈ ಎಲ್ಲಾ ದೃಶ್ಯಗಳು ಕೂಡ Bhadravati ನಗರದಲ್ಲಿ ಕಂಡು ಬಂದಿರುವಂತಹ ದೃಶ್ಯ. ಭದ್ರಾ ಜಲಾಶಯದಿಂದ 40,000 ಕ್ಯೂಸೆಕ್ ನೀರನ್ನು ಹೊರಬಿಡ್ತಾ ಇದ್ದಂತೆಯೇ Bhadravati ನಗರದ ಮುಖ್ಯ ಭಾಗದಲ್ಲಿರುವಂತಹ Bhadravati ಯ ಹೊಳೆ ಹೊಸ ಸೇತುವೆ ಮುಳುಗಡೆಯಾಗಿ ಹೋಯಿತು. ಇದೀಗ 62,000 ಕ್ಯೂಸೆಕ್ನಷ್ಟು ನೀರನ್ನ ಭದ್ರಾ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಇದರ ಪರಿಣಾಮ ಮತ್ತಷ್ಟು ತಗ್ಗು ಪ್ರದೇಶಗಳಿಗೆ ಭದ್ರಾ ನದಿಯ ನೀರು ನುಗ್ಗಿದೆ. ಹೊಸ ಸೇತುವೆಯ ಮೇಲೆ 2ರಿಂದ 3 ಅಡಿಗಳಷ್ಟು ನೀರು ಹರಿತಾ ಇದ್ದು ಸಂಚಾರವನ್ನ ಸಂಪೂರ್ಣವಾಗಿ ಸ್ಥಗಿತ ಮಾಡಲಾಗಿದೆ. ಎರಡೂ ಕಡೆ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಜನರನ್ನ ಕೂಡ ಅಲ್ಲಿ ಓಡಾಡೋದಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಎರಡೂ ಕಡೆ ಬ್ಯಾರಿಕೇಡ್ಗಳ ಸುತ್ತಮುತ್ತ ಜನರು ನಿಂತ್ಕೊಂಡು ಆ ಭದ್ರಾ ನದಿ ಹರಿಯೋದನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈಗ ಭದ್ರಾ ಜಲಾಶಯದಲ್ಲಿ ನೀರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೊರಬಿಡ್ತಾ ಇರೋದ್ರಿಂದ ಪ್ರವಾಹದ ಪರಿಸ್ಥಿತಿ ಮತ್ತಷ್ಟು ಜಾಸ್ತಿ ಆಗ್ತಾ ಇದ್ದು, ಏನು ಹೊಸ ಸೇತುವೆಯ ಅಕ್ಕಪಕ್ಕದಲ್ಲಿ ಇದ್ದಂತಹ ತಗ್ಗು ಪ್ರದೇಶಗಳಿಗೂ ನೀರು ನುಗ್ಗಿದೆ. ಜೊತೆಗೆ BH ರಸ್ತೆವರೆಗೂ ಕೂಡ ಇದೀಗ ನೀರು ಹರಿತಾ ಇದೆ. ಇದರಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ Bhadravati ಯಲ್ಲಿ ಅವಘಡಗಳು ಸಂಭವಿಸ್ತಾ ಇದೆ. ಮತ್ತಷ್ಟು ಪ್ರಮಾಣದಲ್ಲಿ ಭದ್ರಾ ಜಲಾಶಯದಿಂದ ನೀರನ್ನು ಹೊರಬಿಟ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವಘಡಗಳು ಸಂಭವಿಸುವುದರಲ್ಲಿ ಅನುಮಾನವೇ ಇಲ್ಲ. ಈಗಾಗಲೇ ಮಳೆಯ ಪ್ರಮಾಣ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಆದ್ರೂ ಜಲಾಶಯಗಳಿಗೆ ಹರಿದು ಬರ್ತಾ ಇರುವ ನೀರಿನ ಮಟ್ಟದಲ್ಲಿ ಮಾತ್ರ ಯಾವುದೇ ರೀತಿಯಾಗೂ ಕಡಿಮೆಯಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಇದರ ಪರಿಣಾಮ Bhadravati, ಹೊಳೆಹೊನ್ನೂರು ಸೇರಿದಂತೆ ಹಲವಾರು ಕಡೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ.
ಎಲ್ಲಿ ಮಾಡೋಣ? ಅಲ್ಲಿ ಬರೀ ಆದ್ರೆ ನೀವು ಬರೀ ಇಷ್ಟೇ ತೋರಿಸ್ಬೇಕು ಅಲ್ಲಣ್ಣ? ತೋರ್ಸು.